ಹಲೋ ಸರ್, ನಮಸ್ಕಾರ. ಎಲೆಕ್ಟ್ರಿಕ್ ಸ್ಕೂಟರ್ ಸಿಗ್ತದೆ ನೋಡಿ, ಬರೀ 30,000 ರೂಪಾಯಿಗೆ ಎಲೆಕ್ಟ್ರಿಕ್ ಸ್ಕೂಟರ್ ಸಿಗ್ತದೆ. 12 ಇಂಚ್ ವೀಲ್ ಇದೆ, ಮುಂದೆ ಡಿಸ್ಕ್ ಬ್ರೇಕ್ ಇದೆ, ಬ್ಯಾಕ್ ಡ್ರಮ್ ಬ್ರೇಕ್ ಇದೆ, ಮತ್ತು ರಿವರ್ಸ್ ಮೋಡ್ ಇರುತ್ತೆ. ಮತ್ತು 30,000 ರೂಪಾಯಿಗೆ ವಿತ್ ಬ್ಯಾಟ್ರಿ ಸಮೇತ ಕೊಡ್ತೀವಿ. ಈಗಾಗಲೇ ಆಲ್ರೆಡಿ ಒಂದು ವಿಡಿಯೋ ಓಡ್ತಾ ಇದೆ, ಅದನ್ನು ಆಲ್ರೆಡಿ ನೋಡಿದರೆ ನೀವು ಓಕೆ, ಇಲ್ಲ ಅಂತಂದರೆ ಈ ವಿಡಿಯೋ ನೋಡ್ಕೊಂಡು ಬನ್ನಿ. 100% 30,000 ರೂಪಾಯಿ ಕೊಡ್ತಾಯಿದ್ದೀವಿ. ಕೊಡಲ್ಲ ಅನ್ನೋ ಥರ ಎಲ್ಲ ಅವ್ರವ್ರ ಮನಸ್ಸಲ್ಲೇ ಅವರೇ ತಿಳ್ಕೊಂಡು 30,000 ರೂಪಾಯಿ ಗಾಡಿ ಕೊಡಲ್ಲ ಯಾರನ್ನು, ಸುಮ್ಮನೆ ಫೇಕ್ ಅಂತ ಅಂದ್ಕೊಂಬಿಟ್ಟಿದ್ದಾರೆ. ಇಲ್ಲ, 100% 30,000 ರೂಪಾಯಿ ಕೊಡ್ತಾಯಿದ್ದೀವಿ. ಬ್ಲ್ಯಾಕ್ ಬೇಕಾ, ರೆಡ್ ಬೇಕಾ, ಗ್ರೇ ಬೇಕಾ, ವೈಟ್ ಬೇಕಾ, ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಚೂಸ್ ಮಾಡ್ಕೊಂಡು ತೊಗೊಂಡೋಗ್ಬೋದು ನೀವು. ಇಲ್ಲಿ ಶೋರೂಮ್ ಬೆಲೆ ಏನಿದೆ ಮತ್ತು 30,000 ರೂಪಾಯಿ ಆಗಿರುತ್ತೆ. ನೀವು ಯಾವುದೇ ಊರಿಗೆ ಟ್ರಾನ್ಸ್ಪೋರ್ಟ್ ಮಾಡಿದ್ರು ನಾವು ಟ್ರಾನ್ಸ್ಪೋರ್ಟ್ಗೆ ಹೆಲ್ಪ್ ಮಾಡ್ಕೊಡ್ತೀವಿ. 1,500ರಿಂದ 2,000ದ ಒಳಗಡೆ ನಿಮ್ಮ ಊರಿಗೆ ಬರುತ್ತೆ. ಆಲ್ ಓವರ್ ಕರ್ನಾಟಕ ನೀವೆಲ್ಲೇ ಇದ್ರೂ ಅಷ್ಟು ಬರುತ್ತೆ. ನೀವು ಆರಾಮಾಗಿ ತೊಗೊಂಡೋಗ್ಬೋದು ಗಾಡಿನ. ಮತ್ತು ನಮ್ಮದು ನಾವು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಾವು ಲಿಥಿಯಂ ಬ್ಯಾಟ್ರಿನೇ ಹಾಕ್ಕೊಡ್ತೀವಿ. 100% ಕೊಡ್ತಾಯಿದ್ದೀವಿ. ಆಲ್ ಓವರ್ ಕರ್ನಾಟಕ ಹೋಗ್ತಾ ಇದೆ ನಮ್ಮ ಗಾಡಿ. ಬನ್ನಿ ನೋಡಿ, ನಿಮ್ಗೆ ಯಾವ ಕಲರ್ ಬೇಕು, ಗ್ರೇ ಕಲರ್ ಬೇಕಾ ನೋಡಿ, ಹೆಡ್ಲೈಟ್ ನೋಡಿ. ಮತ್ತು 180 kg capacity ಎಳೆಯುತ್ತಿದ್ದು. ಇದೇನು ನಾವು ಕಮ್ಮಿ ಕೊಡ್ತಾಯಿದ್ದೀವಿ ಅಂದ್ಬಿಟ್ಟು ಲೋಕಲ್ ನಾರ್ಮಲ್ ಬಾಡಿ ಏನು ಹಾಕಿಲ್ಲ ನಾವು. ಒಳ್ಳೆ ನಂಬರ್ 1 ಬಾಡಿ ಇದೆ. D Man EV Motors ಅಂದ್ಬಿಟ್ಟು ನಮ್ಮದು, ಆಕಾಶ್ ಅಂದ್ಬಿಟ್ಟು ಆ ಕಂಪನಿ ನೇಮು, ಗಾಡಿ ಕಂಪನಿ ನೇಮು. ಆ ಬ್ಯಾಟ್ರಿ ಎಲ್ಲ ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಿಮಗೆ ಈ ರೇಟಿಗೆ ಕೊಡ್ತಾ ಇರೋದು. 100% ಕೊಡ್ತೀವಿ. ಬನ್ನಿ, ಗಾಡಿ ನೋಡಿ, ಓಕೆ ಮಾಡಿ, ಓಡಿಸ್ ನೋಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಇಮಿಡಿಯೇಟ್ ಒಂದೇ ದಿನದಲ್ಲಿ ನಿಮಗೆ ಗಾಡಿ ಹಾಕ್ತೀವಿ ಟ್ರಾನ್ಸ್ಪೋರ್ಟ್ಗೆ. ನೀವು ಜೊತೆಲೇ ಇರ್ತೀರ, ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀವಿ. ಅಲ್ಲಿ ಟ್ರಾನ್ಸ್ಪೋರ್ಟ್ ಹತ್ರ ಬಂದು ಬಿಲ್ ಇಸ್ಕೊಂಡು ನಿಮ್ಮ ಊರಿಗೆ ನೀವು ಹೋದರೆ ಗಾಡಿ ನಿಮ್ಮ ಊರ ಹತ್ರ ಬರುತ್ತೆ, ಅಲ್ಲಿಂದ ಕಲೆಕ್ಟ್ ಮಾಡ್ಕೊಬೋದು. ನೋಡಿ, ಈ ಥರ ಇರುತ್ತೆ. ವೈಟ್ ಕಲರ್ ಗ್ರಿಲ್ ಇದೆಯಲ್ಲ, ಗ್ರಿಲ್ ಒಂದು ಸಪ್ರೇಟಾಗಿ ಹಾಕಿಸ್ಕೋಬೇಕಾಗತ್ತೆ. ಗ್ರಿಲ್ ಸಪ್ರೇಟು, ಅದಕ್ಕೆ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಮತ್ತು ಅದನ್ನು ಕೊಡಿ ಅಂತ ಕೇಳಿದ್ರೆ ಕೊಡಲ್ಲ. ಗಾಡಿ ಏನಿದೆ ಬೇರೆ ನೋಡಿ, white, green, red, black, grey, ಮತ್ತು ಡ್ಯುಯಲ್ ಕಲರ್ ಒಂದಿದೆ, ಅದು ಎಲ್ಲ ಸಿಗುತ್ತೆ ಸರ್. ಒಂದು ನಿಮಗೆ ಯಾವುದು ಮಿಸ್ ನೋಡಿ. D Man EV Motors ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ. 30,000 ರೂಪಾಯಿಗೆ 100% ಕೊಡ್ತಾಯಿದ್ದೀವಿ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ, ಆದರೆ ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಬನ್ನಿ ನೋಡಿ, EV scooter ನೀವು ಬ್ಯಾಟ್ರಿ ಮ್ಯಾನುಫ್ಯಾಕ್ಚರ್ ಮಾಡೋದನ್ನ ನೀವು ಕಣ್ಣಾರೆ.